ವೀಕ್ಷಕರೇ, ಮಂಡ್ಯ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ನಡೀತಿರುವಂತಹ ಬೃಹತ್ ರಕ್ತದಾನ ಶಿಬಿರ ಏನಿದೆ, ನಿರಂತರವಾಗಿ ಬೆಳಿಗ್ಗೆ ಎಂಟು ಗಂಟೆಯಿಂದ ಈಗ ಮಧ್ಯರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ತನಕನೂ ಕೂಡ ನೀವು ಹಿಂದೆ ನನ್ನ ಹಿಂದೆ ನೋಡ್ತಾ ಇದ್ರೆ ಕ್ಯೂ ಇದೆ. ರಕ್ತದಾನ ಶಿಬಿರದಲ್ಲಿ ರಕ್ತದಾನ ಮಾಡಲಿಕ್ಕೆ ಹಳ್ಳಿಗಳಿಂದ ಬಂದಿರುವಂಥ ಯುವಕರು ಕ್ಯೂ ಅಲ್ಲಿ ನಿಂತುಕೊಂಡು ರಕ್ತದಾನ ಮಾಡ್ತಿದ್ದಾರೆ. ನೀವು ನಾ ಬೆಳಿಗ್ಗೆ ಬೆಳಿಗ್ಗೆ ಎಂಟು ಗಂಟೆಗೆ ಎಂಟು ಗಂಟೆಗೆ ಎಂತಹ ಉತ್ಸಾಹ ಇತ್ತು, ಅದೇ ಉತ್ಸಾಹ ಮಧ್ಯರಾತ್ರಿ ಹನ್ನೊಂದು ಗಂಟೆಗಿದೆ. ಮತ್ತು ನೀವು ಆಶ್ಚರ್ಯ ಪಡ್ತೀರಿ, ಈಗ ಸರಾಸರಿ ಸಂಗ್ರಹ ಆಗಿರುವಂಥ ಯೂನಿಟ್ನ ಮೊತ್ತ ಎಷ್ಟು ಅಂದರೆ ಸಾವಿರದ ಮುನ್ನೂರಕ್ಕೂ ಹೆಚ್ಚು. ಮಂಡ್ಯ ಮಂಡ್ಯ ಅಲ್ಲ, ಕರ್ನಾಟಕದ ಇತಿಹಾಸದಲ್ಲಿ ಇದುವರೆಗೂ ಇಷ್ಟು ಯೂನಿಟ್ ಇಷ್ಟು ಯೂನಿಟ್ ರಕ್ತವನ್ನು ಸಂಗ್ರಹ ಮಾಡಿದ್ದಿಲ್ಲ. ಹಾಗಾಗಿ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಕಂಪ್ಲೀಟಾಗಿ ನೀವು ನೋಡ್ತಾ ಹೋಗಿ, ಮುಂದೆ ನೀವು ನೋಡ್ತಾ ಹೋಗ್ತೀರಿ ಗೊತ್ತಾಗುತ್ತೆ. ಹಿಂದೆ ಸಾಕಷ್ಟು ಜನ ರಕ್ತದಾನ ಮಾಡಲಿಕ್ಕೆ ಅಂತ ಕ್ಯೂ ಅಲ್ಲಿ ನಿಂತಿದ್ದಾರೆ. ಮತ್ತು ನನ್ನ ನನ್ನ ಈ ಭಾಗ ನೀವು ನೋಡ್ತಿದ್ದೀರಲ್ಲ, ಈ ಭಾಗದಲ್ಲಿರುವಂಥವ್ರು ಎಲ್ಲರೂ ಕೂಡ ಹೆಂಗೆ ಅಂದರೆ ರಕ್ತದಾನ ಮಾಡಿ ಬಂದು ವಿಶ್ರಾಂತಿಗಾಗಿ ಕೂತಿರುವಂಥವ್ರು. ಇವ್ರ ಮಧ್ಯೆ ಕೆಲವರನ್ನು ಮಾತಾಡಿಸ್ತೀನಿ. ನಿರಂತರವಾಗಿ ಆ ಪ್ರಕ್ರಿಯೆ ನಡೀತಾ ಇರುತ್ತೆ ಬೆಳಿಗ್ಗೆ ಎಂಟು ಗಂಟೆಯ ತನಕ. ಈಗ ಯಾರಾದರೂ ನಿಮ್ಮ ಮೊಬೈಲ್ಗಳನ್ನು ತೆಗೆದು ನೋಡ್ತಿದ್ರೆ ಬೆಳಿಗ್ಗೆ ಎಂಟು ಗಂಟೆ ತನಕ ಕೂಡ ನಿಮಗೆ ಅವಕಾಶ ಇದೆ. ದಯಮಾಡಿ ಬನ್ನಿ, ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿ. ಮಂಡ್ಯ ಯಾವಾಗಲೂ ಕೂಡ ಯಾವಾಗಲೂ ಹೊಸ ಹೊಸ ಇತಿಹಾಸಗಳನ್ನು ನಿರ್ಮಾಣ ಮಾಡುವ ವಿಷಯದಲ್ಲಿ ಮುಂಚೂಣಿಯಲ್ಲಿ ಇರುತ್ತೆ. ಇದರಲ್ಲೂ ಕೂಡ ಒಂದು ಇತಿಹಾಸವನ್ನು ನಿರ್ಮಿಸೋಣ ಅಂತೇಳಿ ನಮ್ಮೆಲ್ಲ ನಿಮ್ಮೆಲ್ಲರನ್ನ ಆಹ್ವಾನಿಸ್ತೀನಿ. ಮತ್ತು ಈಗ ಒಂದು ರೌಂಡ್ ಇಡೀ ರಕ್ತದಾನ ನಡೀತಿರುವಂಥ ಅಂಬೇಡ್ಕರ್ ಭವನ ಏನಿದೆ ಕಂಪ್ಲೀಟ್ ಆಗಿ ಒಂದು ವ್ಯೂಸ್ ಅನ್ನು ನೋಡ್ಕೊಂಡು ಬರೋಣ ಬನ್ನಿ. ಪೂರ್ತಿ ಹೋಗ್ಬಿಡಿ, ಪೂರ್ತಿ ಪೂರ್ತಿ ಪೂರ್ತಿ. ಅಲ್ಲೇ ಕೂತ್ಕೊಳ್ಳಿ, ಅಲ್ಲೇ ಅಲ್ಲೇ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ.
ಬಾ ವಿನಯ್.
ವೀಕ್ಷಕರೇ, ಆ ಬೆಳಿಗ್ಗೆಯಿಂದ ನಡೀತಿರುವಂತಹ ಈ ವೃತ್ತ ಬೃಹತ್ ರಕ್ತದಾನ ಶಿಬಿರ ಏನಿದೆ, ಇದರ ಮುಂಚೂಣಿಯಲ್ಲಿರ್ತಕ್ಕಂಥವರು ಜೀವಧಾರೆ ನಟರಾಜು ಅವರು, ಆಯ್ತಾ? ಅವರು ಕಂಪ್ಲೀಟ್ ಆಗಿ ಒಂದ್ ಎರಡು ಮೂರು ತಿಂಗಳಿಂದ ಇದಕ್ಕಾಗಿ ಶ್ರಮ ಹಾಕಿದ್ದ ಅವರದೇ ತಂಡವನ್ನ ಕಟ್ಟಿಕೊಂಡು ಪ್ರತಿ ಹಳ್ಳಿಗಳಲ್ಲಿ ಹೋಗಿ ಹಳ್ಳಿಗಳಲ್ಲಿರುವಂತಹ ಯುವಕರನ್ನ ಭೇಟಿ ಮಾಡಿ ರಕ್ತದಾನದ ಮಹತ್ವವನ್ನು ಹೇಳ್ತಾ ಅದ್ರ ಜೊತೆ ಜೊತೆಗೆ ಎಲ್ಲರನ್ನ ಸಂಘಟಿಸಿಕೊಂಡು ಇದೊಂದು ಬೃಹತ್ ಕಾರ್ಯಕ್ರಮ ಆಗ್ಲಿಕ್ಕೆ ಯಶಸ್ವಿಯಾಗಿದ್ದಾರೆ.
ರಕ್ತದಾನ ಮಾಡಲು ರಾತ್ರಿ ಹನ್ನೊಂದು ಹತ್ತು ಹೋದರು ಸರತಿ
ಈಗ ನಾನು ನಟರಾಜು ಅವ್ರನ್ನ ನೇರವಾಗಿ ಮಾತಾಡಿಸ್ತೀನಿ. ಸರ್, ಹೇಗಿದೆ ರೆಸ್ಪಾನ್ಸ್?
ನಿಮ್ಗೆ ಗೊತ್ತಾಯ್ತೈತಲ್ಲ ಹೇಗಿದೆ ಅಂತ ರೆಸ್ಪಾನ್ಸ್ ಅಂತ. ಆದ್ರೆ ಮಂಡ್ಯದಕ್ಕೆ ನಿಮ್ಗೆ ಎಲ್ರಿಗೂ ಗೊತ್ತಿರ್ಬೇಕು, ಮಂಡ್ಯ ಇಂಡಿಯಾದ ದಿಕ್ ಬದಲಾಯಿಸೋ ತಾಕತ್ತಿರೋದು ಮಂಡ್ಯಕ್ಕೆ ಅಂತ. ಇವತ್ತು ದಾನ ದಾನಕ್ಕೆ ಶ್ರೇಷ್ಠವಾದ ದಾನ ರಕ್ತದಾನದಲ್ಲೂ ಕೂಡ ಚಾಪ್ ಮೂಡಿಸ್ತಾ ಇರೋದು ಮಂಡ್ಯ.
ಹ್ಮ್
ಇವತ್ತು ಎಲ್ರಿಗೂ ಗೊತ್ತದು, ರಕ್ತನ ಕೃತಕವಾಗಿ ತಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ರಕ್ತನ ಹಣ ಕೊಂಡ್ಕೊಂಡ್ ಕೊಂಡ್ಕೊಳಕ್ ಸಾಧ್ಯ ಇಲ್ಲ, ರಕ್ತನ ದರ್ಪದಿಂದ ಪಡ್ಕೊಳಕ್ ಸಾಧ್ಯನೇ ಇಲ್ಲ. ಅಂತದ್ರಲ್ಲಿ ಅದು ದಾನದ ರೂಪದಲ್ಲಿ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ. ನಾನು ಮೊದ್ಲೇ ಒಂದು ಪದ ಬರ್ದಿದೆ, ಬಾ ಭಾತೃತ್ವಕ್ಕೆ ಭಾರತ, ಕರುಣೆಗೆ ಕರ್ನಾಟಕ, ಮಮತೆಗೆ ಮಂಡ್ಯ ಅಂತ. ತಾಯಿ ಪ್ರೀತಿ ಕೊಡುದು ಈ ಮಂಡ್ಯ, ತಾಯಿ ಪ್ರೀತಿನ ಅಪ್ಕೊಳ್ಳುವಂಥದ್ದು ಇರೋದು ಈ ಮಂಡ್ಯ. ಮಣ್ಣಿನ ಗುಣನೇ ಅಂತದ್ದು, ಇನ್ನೊಬ್ರು ಕಷ್ಟಕ್ಕೆ ಮಿಡಿಯುವಂಥದ್ದು. ಸಡನ್ ಆಗಿ ನಮ್ ಜನಗಳಿಗಂದ್ರೆ ಮಂಡ್ಯದವ್ರು ಹೊರಟು ಅಂತ ಕಬ್ಬು ನೋಡ್ಲಿಕ್ಕೆ ಹೊರಟೆ, ಹಿಂಡಿದ್ರೆ ರಸ ಹೆಂಗ್ ಬರುತ್ತೆ ಆ ರೀತಿನಲ್ಲಿ ಇವತ್ತು ನೀವು ಈಗಲೂ ನೋಡ್ತಾ ಇದ್ರೆ ಹನ್ನೊಂದು ಹತ್ತು ಹನ್ನೊಂದುವರೆ ಆಯ್ತು. ಈ ಕ್ಷಣದಲ್ಲೂ ಕೂಡ ಇಷ್ಟೊಂದು ಲೈನಿಗೆ ನಿಂತ್ಕೊಂಡು ರಕ್ತ ಕೊಡ್ಲಿಕ್ಕೆ ಇದು ಅವ್ರಿಗೆಲ್ಲ ಸ್ವಾರ್ಥ ಇದೆಲ್ಲ, ಅವ್ರಿಗೇನು ಲಾಭ ಇಲ್ಲ ಇದ್ರಲ್ಲಿ. ಇನ್ನೊಂದು ಜೀವ ಉಳಿಸ್ಬೇಕು ಅನ್ನೋದಲ್ಲ, ಅದು ಮನಸ್ಸಿನ ಅಂತರಾಳದಿಂದ ಬಂದಿರುವಂತದ್ದು, ಮಂಡ್ಯದ ಗುಣನೇ ಅಂತದ್ದು. ಹಂಗಾಗಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತವ್ರು ಎಲ್ರಿಗೂ ಕೂಡ ನಾನು ಆಭಾರಿಯಾಗಿರ್ತೀನಿ. ಜೊತೆಗೆ ಈ ನೂರ ಇಪ್ಪತ್ತೆಂಟನೇ ಜಯಂತಿ ಅದಲ್ಲ, ವಿಶೇಷ ರೀತಿಲಿ ಒಂದು ದಾಖಲೆ ಬರ್ದಂಗಾಯ್ತು. ಹಗಲು ರಾತ್ರಿ ರಕ್ತದಾನ ಶಿಬಿರ ಅಂತೇಳಿ ದಿನದ ಇಪ್ಪತ್ನಾಲ್ಕು ಗಂಟೆ ನಂಗೆ ಟೈಮ್ ಮಾಡ್ಬೇಕು ಅಂತ ಉದ್ದೇಶ ಎರಡಿತ್ತು. ಒಂದು ಯಾರೋ
ಮಾತಾಡಿ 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 ಕಟ್ ಮಾಡಿ.
ಒಂದು ದಾಖಲೆ ನಿರ್ಮಿಸ್ಲು, ಒಂದು ಹಗಲು ರಾತ್ರಿ ಅನ್ನೋದು ಒಂದು ಇಡೀ ಪ್ರಪಂಚದಲ್ಲಿ ಮಾಡಿರಲ್ಲ, ಮಂಡ್ಯನೇ ಮೊದಲು ಅನ್ನೋದಕ್ಕೂ ಒಂದು ಸಾಕ್ಷಿ. ಇನ್ನೊಂದು ದಾನಿಗಳು ತುಂಬಾ ಜನ ಕೊಡ್ಬೇಕು ಅನ್ನೋದು ಇತ್ತು ಮನ್ಸಲ್ಲಿ, ರಕ್ತ ಕೊಡ್ಬೇಕು ಅನ್ನೋದು ಇರ್ತದೆ ಅವರ ವೈಯಕ್ತಿಕ ಬದುಕು. ಆ ಸಂಪಾದನೆಯಲ್ಲಿ ಒಂದಷ್ಟು ಮಾಡ್ಲಿಕ್ಕೆ ಸಂಸಾರ ಸಾಕ್ಲಿಕ್ಕೆ ಅವ್ರು ಏನ್ ಮಾಡ್ತಿದ್ರು, ಅವ್ರ ಸಮಯನ ಹೊಂದಾಣಿಕೆ ಮಾಡ್ಲಿಕ್ಕೆ ಬರ್ಲಿಕ್ಕೆ ಆಯ್ತಿರ್ಲಿಲ್ಲ. ಇವತ್ತು ದಿನದ ಇಪ್ಪತ್ನಾಲ್ಕು ಗಂಟೆ ಟೈಮ್ ಇರೋದ್ರಿಂದ ಅವ್ರನ್ನ ಬದುಕ ಮುಗ್ ಕಟ್ಟಿ ಕಟ್ಕೊಂಡು ಆ ಕೆಲಸ ಎಲ್ಲ ಮುಗಿಸಿ ರಾತ್ರಿ ಇವತ್ತು ಬಂದು ರಕ್ತ ಕೊಡ್ತಾ ಇದಾರೆ. ಬೆಳಗ್ಗೆ ನನ್ನ ಬದುಕು, ರಾತ್ರಿ ಆದ್ಮೇಲೆ ಸಮಾಜದ ಬದುಕು ಅಂತೇಳಿ ರಕ್ತದಾನ ಮಾಡ್ತಾವ್ರೆ.
ಈಗ ನಾನು ನೂರಾರು ಕಾರ್ಯಕ್ರಮಗಳನ್ನು ಮಾಡಿದ್ದೀರಿ ಈ ತರದ ಶಿಬಿರಗಳನ್ನ, ಆದ್ರೆ ಈ ಶಿಬಿರ ಇದೆಯಲ್ಲ ನಿಜಕ್ಕೂ ವಿಶೇಷ.
ಹಾ
ಇಷ್ಟೊಂದು ಜನ ಉತ್ಸಾಹದಿಂದ ಭಾಗವಹಿಸ್ತಿದ್ದಾರೆ ಅಂದ್ರೆ ಇದು ನಿಮ್ಮ ಎಫರ್ಟ್ ಇದೆ, ಏನನ್ ಖುಷಿ ಆಗತ್ತಾ?
ಹೌದು, ಖಂಡಿತ ಖುಷಿ ಆಗುತ್ತೆ. ಖುಷಿನ ನಿಮ್ಗೆ ಒಂದು ಉದಾಹರಣೆ ಕೊಡ್ತೀನಿ.
ಗರ್ಭಿಣಿ ಹೆಂಗಸು ತುಂಬಾ ಅವಳಿಗೆ ಹೆರಿಗೆ ಆಗೋ ಟೈಮಲ್ಲಿ ತುಂಬಾ ಕಷ್ಟಪಡ್ತಿರ್ತಾಳೆ. ಆದ್ರೆ ಮಗು ಆದ ತಕ್ಷಣ ಅವಳಿಗೆ ಆ ನೋವೆಲ್ಲ ಮರ್ತೋಯ್ತದೆ.
ಹ್ಮ್
ಆ ಕ್ಷಣ ನಮ್ಗೆ ಇವತ್ತು ನಾನು ಮೂರ್ ತಿಂಗಳಿಂದ ಆಗ್ತಂತ ಎಫೆಕ್ಟು ಇವತ್ತಿಗೆ ಅದು ಪರ ಫಲ ಕೊಡ್ತೈತೆ. ಇದೆಲ್ಲ ಕಾಣ್ತಾ ಇದ್ದಿಲ್ಲ ನಿಮ್ಗೆ, ಆ ನೋವು ನಲಿವು ಎಲ್ಲ ಮರ್ತೋಯ್ತದೆ. ಅದು ಒಂದು ಏನ್ ಹೇಳ್ತಾರೆ ಅದಕ್ಕೆ ಮಾತಲ್ಲಿ ಮಾತಲ್ಲಿ ವರ್ಣಿಸಕ್ಕಾಗಲ್ಲ. ಈಗ ಗಾಳಿ ಬೀಸಿದ್ರೆ ತಣ್ಣಗಾಯ್ತದೆ ಅಂತ ಹೇಳ್ಬೋದು. ತಣ್ಣಗೆ ಅಂದ್ರೆ ಹೆಂಗೆ ಅಂದ್ರೆ ಆ ಅನುಭವ ಅಷ್ಟೇ ಇದು.
ಹ್ಮ್ ಹ್ಮ್ ಹ್ಮ್
ಅದು ಅನುಭವಿಸ್ಬೇಕು ಅದನ್ನ. ತಣ್ಣಗೆ ಅಂದ್ರೆ ಹೆಂಗೆ ಅಂದ್ರೆ ಹೇಳಲಿಕ್ಕಾಗಲ್ಲ, ಅನುಭವ ಅಷ್ಟೇ. ಆ ಅನುಭವ ಅನುಭವಿಸ್ಬೇಕಷ್ಟೇ. ಇಷ್ಟು ಜನಗಳ ಪ್ರೀತಿ ಅದೊಂದು ಅದೊಂದು ಇದೆ, ಅದ್- ಅದ್ಭುತವಾದ ಒಂದು ಸಿಕ್ಕೈತೆ. ಈ ಯಶಸ್ವಿಗೆ ಎಲ್ಲರೂ ಕಾರಣ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ. ಈ ಒಂದೊಂದು ಸಣ್ಣ ಸಣ್ಣ ಇದ್ರೂ ಕೂಡ ಇದ್ರಲ್ಲಿ ತುಂಬಾ ಜನ ಇದ್ರ ಶ್ರಮ ಪಟ್ಟವ್ರೆ. ಇವತ್ತು ಆ ಮೂರ್ ತಿಂಗಳು ಫಲ ಇವತ್ತು ಅದಕ್ಕೊಂದು ಡೆಲಿವರಿ ಸಮಯ.
ಸರ್.
ಸಾರ್ ಸಾರ್ ಯಾವ್ದು ಈ ಥರ ಡೌನ್ ಈ ಥರ ಮಾಡ್ತವ್ರೆ? ಯಾವಾಗ ಬಂದ್ರಿ?
ಆಗಲೇ ಬಂದೆ.
ಹಂಗೆ ವಿಡಿಯೋ ಮಾಡ್ಕೊಂಡು ಬನ್ನಿ, ಅಲ್ಲಿ ಕೂತಿರ್ತೀವಿ.
ಹ್ಮ್.
ಬನ್ನಿ, ನಮ್ಗೆ ಕೊಡ್ತೀವಿ.